ಇತ್ತೀಚೆಗೆ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ವಿಬಿಜಿ ರಾಮ್ಜಿ ಕಾಯ್ದೆಗೆ ಇದೀಗ ದಕ್ಷಿಣದ ರಾಜ್ಯಗಳಿಂದಲೂ ಕೂಡ ವಿರೋಧ ವ್ಯಕ್ತ ಆಗ್ತಾ ಇದೆ. 5 ದಕ್ಷಿಣ ರಾಜ್ಯಗಳ ಪೈಕಿ ಈಗ 4 ರಾಜ್ಯಗಳು ಈ ಒಂದು ಬಿಲ್ ನಮಗೆ ಬೇಡವೇ ಬೇಡ ಅಂತ ಹೇಳ್ತಾ ಇದೆ. Karnataka, ತಮಿಳುನಾಡು, ತೆಲಂಗಾಣ, ಇತ್ತೀಚೆಗೆ ಕೇರಳ ಕೂಡ. ಒಟ್ಟು 4 ರಾಜ್ಯಗಳು ಕೂಡ ಈಗ ಯಾವುದೇ ಕಾರಣಕ್ಕೂ ಬಿಲ್ ಬೇಡ ಅಂತ ಹೇಳ್ತಾ ಇದೆ. ವಿಬಿಜಿ ರಾಮ್ಜಿ ಕಾಯ್ದೆಗೆ ದಕ್ಷಿಣ ವಿರೋಧ ವ್ಯಕ್ತಪಡಿಸ್ತಾ ಇದೆ. ವಿಬಿಜಿ ರಾಮ್ಜಿ ಕಾಯ್ದೆಗೆ ದಕ್ಷಿಣದ ರಾಜ್ಯಗಳಿಂದಲೂ ಕೂಡ ವಿರೋಧ ವ್ಯಕ್ತ ಆಗ್ತಾ ಇದೆ. ದಕ್ಷಿಣ ಭಾರತದ 5 ರಾಜ್ಯಗಳ ಪೈಕಿ 4 ರಾಜ್ಯಗಳು ವಿರೋಧ ವ್ಯಕ್ತಪಡಿಸ್ತಾ ಇವೆ. ಅದರಲ್ಲಿ Karnataka, ತಮಿಳುನಾಡು, ತೆಲಂಗಾಣ, ಇತ್ತೀಚೆಗೆ ಕೇರಳ. ವಿಬಿಜಿ ರಾಮ್ಜಿ ಬಿಲ್ ಹಿಂಪಡೆಯುವಂತೆ ಈಗ ಕೇರಳ ಕೂಡ ನಿರ್ಣಯ ಮಂಡನೆ ಮಾಡಿದೆ. ವಿರೋಧ ಪಕ್ಷಗಳ ವಿರೋಧದ ನಡುವೆಯೂ ಕೂಡ ಬಿಲ್ ಅಂಗೀಕಾರ. ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಸ್ಥಳೀಯ ಪಕ್ಷಗಳ ಆಡಳಿತ ಇದೆ. ಈ ವರ್ಷದಲ್ಲಿ ತಮಿಳುನಾಡು ಹಾಗೂ ಕೇರಳದಲ್ಲಿ ಚುನಾವಣೆ ಇದೆ. BJP ನಾಯಕರಿಂದ ವಿಬಿಜಿ ರಾಮ್ಜಿ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಮಾಡಲಾಗ್ತಾ ಇದೆ. ರಾಜ್ಯಪಾಲರ ನಡೆಯ ಬಳಿಕ ವಿಬಿಜಿ ರಾಮ್ಜಿ ಬಿಲ್ಗೆ ಈಗ ರಾಜ್ಯಗಳು ಸೆಡ್ಡು ಹೊಡಿತಾ ಇದೆ. 5 ರಾಜ್ಯಗಳ ಪೈಕಿ, 5 ದಕ್ಷಿಣ ರಾಜ್ಯಗಳ ಪೈಕಿ ಈಗಾಗಲೇ Karnataka, ತಮಿಳುನಾಡು, ತೆಲಂಗಾಣ ಆಯಿತು. ಇದೀಗ ಕೇರಳ ಕೂಡ ಈ ಒಂದು ಬಿಲ್ ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಿದೆ. ಆದರೆ ಇಷ್ಟೆಲ್ಲ ವಿರೋಧದ ನಡುವೆಯೂ ಕೇಂದ್ರ ಸರ್ಕಾರ ಬಿಲ್ ಅನ್ನ ಅಂಗೀಕರಿಸಿದೆ. ರಾಜ್ಯಗಳ ಮಾತಿಗೆ ಕೇಂದ್ರ ಕಿವಿ ಕೊಡ್ತಾ ಇಲ್ವಾ? ಇದು ರಾಜ್ಯಗಳ ಹಕ್ಕಿನ ಮೇಲೆ ಹಸ್ತಕ್ಷೇಪವನ ಏನಿರಬಹುದು? ಇನ್ನೊಂದು ಪ್ರಮುಖ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಈ ಎಲ್ಲ ರಾಜ್ಯಗಳಲ್ಲಿ ಈಗ ಸ್ಥಳೀಯ ಪಕ್ಷಗಳ ಆಡಳಿತ ಇದೆ, BJP ಅಲ್ಲ. ಮೇಲಾಗಿ ಈ ವರ್ಷ ತಮಿಳುನಾಡು ಮತ್ತು ಕೇರಳದಲ್ಲಿ ವಿಧಾನಸಭೆ ಚುನಾವಣೆ ಕೂಡ ಇದೆ. ಹಾಗಾಗಿ ಈ ವಿರೋಧ ಕೇವಲ ಕಾನೂನು ವಿಷಯ ಅಲ್ಲ, ರಾಜಕೀಯ ಲೆಕ್ಕಾಚಾರ ಕೂಡ ಆಗಿರುತ್ತೆ. ಕೇಂದ್ರ BJP ನಾಯಕರು ಮಾತ್ರ ವಿಬಿಜಿ ರಾಮ್ಜಿ ಬಿಲ್ ಬಗ್ಗೆ ತಪ್ಪು ಮಾಹಿತಿ ಹಬ್ಬಿಸಲಾಗ್ತಾ ಇದೆ, ಜನರಿಗೆ ಸರಿಯಾದ ಅರಿವು ಮೂಡಿಸ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಮತ್ತೊಂದು ಕಡೆ ರಾಜ್ಯಪಾಲರ ನಡೆ, ರಾಜ್ಯ ಸರ್ಕಾರಗಳ ನಿರ್ಣಯಗಳಿಗೆ ಅಡ್ಡಿಯಾಗ್ತಕ್ಕಂಥ ಒಂದು ಪ್ರಕ್ರಿಯೆ, ಇವೆಲ್ಲ ಕಾರಣಗಳಿಂದ ರಾಜ್ಯಗಳು ಇನ್ನಷ್ಟು ಗಟ್ಟಿಯಾಗಿ ಕೇಂದ್ರಕ್ಕೆ ಸೆಡ್ಡು ಹೊಡಿತಾ ಇವೆ. ಒಟ್ಟಿನಲ್ಲಿ ಹೇಳಬೇಕು ಅಂದ್ರೆ ವಿಬಿಜಿ ರಾಮ್ಜಿ ಬಿಲ್ ಈಗ ಕಾನೂನಿನ ವಿಷಯಕ್ಕಿಂತ ಹೆಚ್ಚು ಕೇಂದ್ರ ರಾಜ್ಯಗಳ ಸಂಬಂಧಗಳ ಪರೀಕ್ಷೆಯಾಗಿ ಬದಲಾಗ್ಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ಇದು ರಾಜಕೀಯ ದಿಕ್ಕು ತಿರುಗಿಸ್ಬಿಡುತ್ತಾ ಅಥವಾ ಕೇಂದ್ರ ತನ್ನ ನಿಲುವನ್ನೇ ಮುಂದುವರಿಸುತ್ತಾ, ಒಟ್ಟಿನಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಎಸ್, ಈ ಒಂದು ವಿಬಿ ಜಿ ರಾಮ್ ಜಿ ಬಿಲ್ ಏನಿದೆ, ಈ ಒಂದು ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ 5 ದಕ್ಷಿಣ ರಾಜ್ಯಗಳ ಪೈಕಿ 4 ರಾಜ್ಯಗಳು ಕೂಡ ಈಗ ಯಾವುದೇ ಕಾರಣಕ್ಕೂ ಈ ಬಿಲ್ ಬೇಡ ನಮಗೆ ಅಂತ ಕೇಂದ್ರ ಸರ್ಕಾರ ಏನು ಬಿಲ್ ಪಾಸ್ ಮಾಡಿದೆ, ಇತ್ತೀಚೆಗೆ ತಂದಿದೆ ಈ ಒಂದು ವಿಬಿ ಜಿ ರಾಮ್ ಜಿ ಕಾಯ್ದೆನ, ಇದು ಬೇಡವೇ ಬೇಡ ಅಂತ ಹೇಳ್ತಾ ಇದೆ. ವಿಶೇಷವಾಗಿ ದಕ್ಷಿಣ ಭಾರತದ ರಾಜ್ಯಗಳು ಈ ಬಿಲ್ಲಿಗೆ ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದೆ. ಎಸ್, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ರಿಪೋರ್ಟರ್ ವಿನೋದ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ವಿನೋದ್, ಈ ವಿಬಿ ಜಿ ರಾಮ್ ಜಿ ಬಿಲ್ಗೆ ಕೇರಳ ಸರ್ಕಾರ ವಿರೋಧ ವ್ಯಕ್ತಪಡಿಸಿದ ಮುಖ್ಯ ಕಾರಣ, ಈಗ 3 ರಾಜ್ಯಗಳು ಆಲ್ರೆಡಿ ವಿರೋಧ ವ್ಯಕ್ತಪಡಿಸಿತ್ತು ಬಿಲ್ ಬೇಡ ಅಂತ, ಅಂದ್ರೆ Karnataka, ತಮಿಳುನಾಡು ಹಾಗೂ ತೆಲಂಗಾಣ. ಈಗ ಕೇರಳ ಕೂಡ ಯಾವುದೇ ಕಾರಣಕ್ಕೂ ಇದು ಬಿಲ್ ಬೇಡ ಅಂತ ಹೇಳ್ತಾ ಇದೆ. ಒಟ್ಟಿನಲ್ಲಿ 4 ರಾಜ್ಯಗಳು, 5 ದಕ್ಷಿಣ ಭಾರತದ ರಾಜ್ಯಗಳ ಪೈಕಿ ಈಗ 4 ರಾಜ್ಯಗಳು ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋದಾದ್ರೆ ವಿನೋದ್.
ಪ್ರಮೋದ್, ಒಂದು ಕಡೆ ಕೇಂದ್ರ ಸರ್ಕಾರ ಮನ್ರೇಗಾ ಹೆಸರನ್ನ ವಿಬಿ ಜಿ ರಾಮ್ಜಿ ಅಂತ ಹೆಸರು ಮರುನಾಮಕರಣ ಮಾಡಿ ಬಿಲ್ ಅನ್ನ ಕಳೆದ ಅಧಿವೇಶನದಲ್ಲಿ ಸಂಸತ್ನಲ್ಲಿ ಅಂಗೀಕಾರ ಆಯ್ತು. ಆದ್ರೆ ಈ ಒಂದು ಅಂಗೀಕಾರ ಆದ ಬಿಲ್ಗಳಿಗೆ BJP ಹೊರತುಪಡಿಸಿರ್ತಕ್ಕಂಥ ರಾಜ್ಯಗಳಲ್ಲಿ ಇರ್ತಕ್ಕಂಥ ಸಿಎಂಗಳು, ಅಂದ್ರೆ ರಾಜ್ಯಗಳು Congress ಆಗಿರ್ಬೋದು ಮತ್ತು ಸ್ಥಳೀಯ ಪಕ್ಷಗಳಾಗಿರ್ಬೋದು, ಆ ಒಂದು ನಾಯಕರು, ಆ ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಈ ಬಿಲ್ ಅಂಗೀಕಾರ ಆದ ಕೂಡಲೇ ಒಂದು Congress ಪಕ್ಷದ ಸಾಕಷ್ಟು ಹೋರಾಟಗಳಾಯ್ತು. ಆ ಒಂದು ಪರವಾಗಿ ಅಂದ್ರೆ ವಿಶೇಷವಾಗಿ ನಾವು ದಕ್ಷಿಣ ಭಾರತದಲ್ಲಿ ನೋಡೋದಾದ್ರೆ ದಕ್ಷಿಣ ಭಾರತದಲ್ಲಿ ಆಲ್ಮೋಸ್ಟ್ ಇರ್ತಕ್ಕಂಥದ್ದು ಎಲ್ಲ ಸ್ಥಳೀಯ ಪಕ್ಷಗಳು ಮತ್ತೆ ನ್ಯಾಷನಲ್ ಪಕ್ಷಗಳು. ಅಂದ್ರೆ ಇಲ್ಲಿ Karnataka ದಲ್ಲಾಗಿರ್ಲಿ ತೆಲಂಗಾಣದಲ್ಲಾಗಿರ್ಲಿ Congress ಪಕ್ಷ ಇದೆ ಆಡಳಿತ. ಈ ಒಂದು Congress ಪಕ್ಷ ಆಡಳಿತ ಇರ್ತಕ್ಕಂಥ ರಾಜ್ಯಗಳಲ್ಲಿ ಅದನ್ನೇ ಅನುಷ್ಠಾನ ಮಾಡೋಕ್ಕೆ ಯಾವುದೇ ರೀತಿ ಅವಕಾಶವನ್ನು ಕೊಟ್ಟಿಲ್ಲ. ಇನ್ನು ಮತ್ತೊಂದು ಕಡೆ ಕೇರಳ ಆಗ್ಲಿ ತಮಿಳುನಾಡಾಗ್ಲಿ ಅಲ್ಲಿ ಸ್ಥಳೀಯ ಪಾರ್ಟಿಗಳು ಅಂದ್ರೆ ಲೋಕಲ್ ಪಾರ್ಟಿಗಳು ಬರ್ತಾವಲ್ಲ, ಆ ಪಾರ್ಟಿಗಳು ಆ ಒಂದು ಪಕ್ಷದ ಒಂದು ನಾಯಕರುಗಳು ಸಿಎಂ ಈ ಒಂದು ವಿಬಿ ಜಿ ರಾಮ್ ಜಿ ಬಿಲ್ಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಕ್ಕಂಥದ್ದು ದಕ್ಷಿಣ ಭಾರತದ 5 ರಾಜ್ಯಗಳಲ್ಲಿ ಆಂಧ್ರವನ್ನು ಹೊರತುಪಡಿಸಿ ಉಳಿದ 4 ರಾಜ್ಯಗಳಲ್ಲಿ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈ 5 ರಾಜ್ಯಗಳ ಪೈಕಿ 2 ರಾಜ್ಯಗಳಲ್ಲಿ ಮಾತ್ರ ಯಾಕೆ ಇಷ್ಟೊಂದು ಹೈಲೈಟ್ ಆಗ್ತಿದೆ ಈ ಒಂದು ವಿಚಾರ ಅನ್ನೋದು ನಾವು ನೋಡಿದ್ರೆ, ತಮಿಳುನಾಡು ಮತ್ತೆ ಕೇರಳದಲ್ಲಿ ಇದೇ ವರ್ಷ ಅಂದ್ರೆ ಮೇ ಅಥವಾ ಜೂನ್ ಒಳಗಡೆ Election ಆಗ್ಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರ ವರ್ಸಸ್ ರಾಜ್ಯ ಸರ್ಕಾರ ಅನ್ನೋದು ಮತ್ತೊಂದು ಸರಿ ಸಾಬೀತು ಇದೀಗ ಆಗ್ತಿದೆ. ಮತ್ ಒಂದ್ ಕಡೆ ಏನು ರಾಜ್ಯಪಾಲ ವರ್ಸಸ್ ರಾಜ್ಯ ಸರ್ಕಾರ ಅನ್ನೋ ಒಂದು ವಾದನೂ ಒಂದು ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚಿದೆ. ಜೊತೆಗೆ ಕೇಂದ್ರ ಸರ್ಕಾರ ವರ್ಸಸ್ ರಾಜ್ಯ ಸರ್ಕಾರ ಅನ್ನೋ ಒಂದು ತಿಕ್ಕಾಟನೂ ನಾವು ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಅತಿ ಹೆಚ್ಚಾಗಿ ಕಾಣ್ತಾ ಇದ್ವಿ. ಸೊ ಹೀಗಾಗಿ election ಇರೋದು ಒಂದು, ಜೊತೆಗೆ ಈ ಒಂದು election ಇರುವ ಕಾರಣದಿಂದ ಕೇರಳದಲ್ಲಾಗ್ಲಿ ತಮಿಳುನಾಡಲ್ಲಾಗ್ಲಿ ಇದನ್ನ ವಿರೋಧ ಮಾಡಿದ್ವಾ, election ಸ್ಟ್ರಾಟಜಿ ಆಗುತ್ತಾ ಅನ್ನೋದು ಇದೀಗ ಎಲ್ಲರಿಗೂ ಕಾಡ್ತಿರುವ ಪ್ರಶ್ನೆ. ಆದ್ರೆ ಈ ವಿಚಾರಕ್ಕೆ ಕೆಲವೊಂದಿಷ್ಟು ಏನು ಪಕ್ಷಗಳು ತಮಿಳುನಾಡಾಗಿರ್ಲಿ ಕೇರಳ ಆಗಿರ್ಲಿ ಡಿಫೈನ್ ಮಾಡ್ಕೋತವೆ, ಇಲ್ಲ ಇದರಲ್ಲಿ ಲೋಪದೋಷಗಳಿದಾವೆ, ಮೊದಲಿನ ತರ ಇಲ್ಲ, ರೈತರ ಪರವಾಗಿಲ್ಲ, ಜನರ ಪರವಾಗಿಲ್ಲ ಈ ಒಂದು ಕಾಯ್ದೆ ಅನ್ನೋ ವಾದ. ಆದ್ರೆ ಈ ಒಂದು ವಾದಕ್ಕೆ BJP ಆಗಲಿ ಮತ್ತೆ ವಿರೋಧ ಪಕ್ಷಗಳಾಗಲಿ ವಿರೋಧವನ್ನು ವ್ಯಕ್ತಪಡಿಸಿದೆ. ಸೊ ಆ ಒಂದು ಕಾರಣಕ್ಕಾಗಿ ಇದೀಗ ಜಿ ರಾಮ್ಜಿ ಬಿಲ್ ಬಗ್ಗೆ ಜನರಿಗೆ ಅರಿವು ಮೂಡಿಸೋ ಕೆಲಸವನ್ನ ಆಡಳಿತಾರೂಢ ಪಕ್ಷಗಳು ಮಾಡ್ತಿದ್ವೆ, ಜೊತೆಗೆ ವಿರೋಧ ಪಕ್ಷಗಳು ಈ 4 ರಾಜ್ಯಗಳಲ್ಲಿ ಮಾಡ್ತಿದೆ. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿನೋದ್.